ನಮಸ್ಕಾರ, ನನ್ನ ಹೆಸರು Sreenivasa Madenahally ಅಂತ. ನಾನು ಒಂದು ಸ್ವಲ್ಪ ಈ ಇಂಡಿಯಾ ಎಕಾನಮಿ ಬಗ್ಗೆ ಮಾತಾಡ್ತೀನಿ. ಕಳೆದ 20 ವರ್ಷದಲ್ಲಿ 2003ರಿಂದ 2023ರವರೆಗೂ ಈ ನಮ್ಮ ಎಕಾನಮಿಯ ಆರ್ಥಿಕ ವ್ಯವಸ್ಥೆ ಅಥವಾ ಆರ್ಥಿಕ ಪರಿಸ್ಥಿತಿ ಯಾವ ರೀತಿ ಬದಲಾಗಿದೆ ಅಂತ ಒಂದು ವಿಶ್ಲೇಷಣೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ನಾನು ಈಗ ಈ ಇದರಲ್ಲಿ ವಿಡಿಯೋದಲ್ಲಿ ಜಿಡಿಪಿ ಬಗ್ಗೆ, FDI foreign direct investment ಬಗ್ಗೆ, ಹೊರಗಡೆಯಿಂದ ಬರ್ತಕ್ಕಂಥ ಬಂಡವಾಳ ಬಗ್ಗೆ, ನಮ್ಮ ರಫ್ತು ಎಷ್ಟಾಗಿದೆ, ಎಕ್ಸ್ಪೋರ್ಟ್ಸ್ ಎಷ್ಟಾಗಿದೆ, ಮತ್ತೆ ಸ್ಟಾಕ್ ಮಾರ್ಕೆಟ್ ಷೇರುಪೇಟೆ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ, ಇದು ಬೆಳವಣಿಗೆ ಆಗಿದೆ ಅನ್ನೋದನ್ನು ನೋಡೋಣ. ಇದು ನನ್ನ ಬಗ್ಗೆ ಇಂಟ್ರೊಡಕ್ಷನ್ ನಾನು ಕನ್ನಡದಲ್ಲಿ ಮಾಡಿಲ್ಲ, ನಾನು ಇದು ಟೈಮ್ ಇಲ್ಲ, ಇನ್ನೊಂದ್ಸರಿ ಯಾವಾಗಾದ್ರೂ ಕನ್ನಡದಲ್ಲಿ ಇದು ಮಾಡ್ತೀನಿ. ಬಟ್ ಇಂಗ್ಲೀಷ್ ಇದನ್ನ ಟೆಕ್ಸ್ಟ್ ಯೂಸ್ ಮಾಡ್ಕೊಂಡೆ ನಾನು ಕನ್ನಡದಲ್ಲಿ ಮಾತಾಡೋಕೆ ಪ್ರಯತ್ನ ಮಾಡ್ತೀನಿ. ನನ್ನ ಉದ್ದೇಶ ಇಂಟೆನ್ಷನ್ಸ್ ಮತ್ತೆ ನನ್ನ ಏನಾದರೂ ಡಿಸ್ಕ್ಲೈಮರ್ಸ್ ಅಂದ್ರೆ ಏನಕ್ಕೆ ಮಾಡ್ತಾ ಇದ್ದೀನಿ ಅಂತಂದ್ರೆ, ಏನಾದರೂ ಅಕಸ್ಮಾತ್ ತಪ್ಪಿದ್ರೆ ಅದನ್ನ ನಾನು ಒಪ್ಕೊಳ್ಳೋದಕ್ಕೆ, ನಿಜವಾದ ತಪ್ಪಿದ್ರೆ, ಆಗ ನಾನು ಉದ್ದೇಶಿತವಾಗಿ ಯಾವುದು ಮಾಡಿಲ್ಲ, ಅಕಸ್ಮಾತ್ ಏನಾದ್ರು ತಪ್ಪಾಗಿದ್ರೆ ನಾನು ಅದು ಒಪ್ಕೊಂಡು ನಾನು ಸರಿ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಇತ್ತೀಚೆಗೆ ನೀವು ಕೇಳಿರ್ಬೋದು, ನಮ್ಮ ದೇಶ ಇಂಡಿಯಾ ಎಕಾನಮಿ ಫಿಫ್ತ್ ಲಾರ್ಜೆಸ್ಟ್ ಆಗ್ಬಿಟ್ಟಿದೆ, ಜಗತ್ತಿನಾಗ ಐದನೇ ದೊಡ್ಡದ ಎಕಾನಮಿ ಆಗ್ಬಿಟ್ಟಿದೆ, ಆರ್ಥಿಕ ವ್ಯವಸ್ಥೆ ಆಗಿದೆ. ಆಮೇಲೆ ಇಂಡಿಯಾನೇ ಪ್ರಪಂಚದ ಎಲ್ಲಾ ದೇಶಗಳಿಗಿನ್ನ ಜೋರಾಗಿ ಹೆಚ್ಚಾಗಿ ಪ್ರಗತಿ ಆಗ್ತಾ ಇರ್ತಕ್ಕಂಥ ದೇಶ ಅಂತ ಒಂದು ಆಗಾಗ್ಗೆ ಕೇಳ್ತಾ ಇರ್ತೀವಿ ಅಲ್ವಾ. ಈ ತರ ಮಾತಾಡೋದು, ಹೆಡ್ಲೈನ್ಸ್ ಎಲ್ಲ ನೋಡ್ತಾ ಇರ್ತೀವಿ. ಅದ್ರ ಜೊತೆಗೆ ಆಮೇಲೆ ಈ ತರ ಮಾತುಕತೆಯಲ್ಲಿ ಆಮೇಲೆ ನೀವು ಕೇಳಿರ್ಬೋದು, ಅಷ್ಟು ಅಲ್ಲಿ ಆ ಡೆವಲಪ್ಮೆಂಟ್ ಆಯ್ತು, ಈ ಡೆವಲಪ್ಮೆಂಟ್ ಆಯ್ತು ಅಂತೇಳಿ ಮಾತಾಡ್ತಾನೆ ಇರ್ತಾರೆ, ಟಿವಿಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾನೆ ಇರುತ್ತೆ. ಆದ್ರೆ ಇದೆಲ್ಲ 2014 ಆದ್ರ ಮೇಲೆ ಬಂದಿದೆಯಾ, ಅಥವಾ ಇದು ಮುಂಚೆ ಎಲ್ಲ ಮಾಡಿದ್ರಲ್ಲ ಅದ್ರ ಜೊತೆಗೆ ಅದ್ರದ್ದು ಮೊಮೆಂಟ್ ಅದಾಗ್ಲೇ ಟ್ರೈನ್ ಓಡ್ತಾ ಇತ್ತು, ಒಂದ್ 5 ಕಿಲೋಮೀಟರ್ ಜಾಸ್ತಿ ಮಾಡಬಹುದು, ಇಲ್ಲ ಇವಾಗ ಈಗ ಚನ್ನಪಟ್ಟಣ ಇದು ಟ್ರೈನ್ ಚನ್ನಪಟ್ಟಣ ರೀಚ್ ಆಗಿದೆ ಬೆಂಗಳೂರು ಮೈಸೂರಿಂದ, ಇನ್ನ ಬಿಡದಿಗೆ ಬಂದೇ ಬರುತ್ತೆ, ಇನ್ನ ಕೆಂಗೇರಿ ಬಂದೇ ಬರುತ್ತಲ್ವಾ. ಆತರ ಟ್ರೈನು ಶುರುವಾಗಿತ್ತು, ಟ್ರೈನ್ ಒಳಗಡೆ ಕೂತ್ಕೊಂಡಿದ್ದೀರ, ಅದನ್ನ ಟೈಮ್ ಆದಂಗೆ ನೀವು ಮುಂದಕ್ಕೆ ಹೋಗ್ತಾನೆ ಇರ್ತೀರ ಅಲ್ವಾ. It's a continuation. ಅಂದ್ರೆ ಹಿಂದೆ ಇದ್ದಂತ ನೀತಿಗಳೇನಿದ್ದು, ಪಾಲಿಸಿಗಳು ಅಥವಾ ನಿರ್ಧಾರಗಳೇನಿದ್ದು, ಆಮೇಲೆ ನಮ್ಮ ಇನ್ಸ್ಟಿಟ್ಯೂಷನ್ಸ್ ಸಂಸ್ಥೆಗಳೇನಿದ್ದು, ಮತ್ತೆ ಯಾವ್ಯಾವ ಕಾರ್ಯಕ್ರಮಗಳಿದ್ದು, ಅವನ್ನ ಮುಂದುವರ್ಸೋದ್ರಿಂದ ಆಗಿದೆಯೋ ಅಥವಾ ಇವ್ರು ಹೊಸದಾಗಿ ಏನಾದ್ರು ಮಾಡಿರೋದ್ರಿಂದ ಆಗಿದೆಯೋ ಅನ್ನೋದು ನೋಡೋಣ. ವಿಷಯ ಅದ್ರ ಈ ಹೊಸದಾಗಿ ಏನೇನ್ ಮಾಡಿದರ ಬಗ್ಗೆ ನೋಡೋದಕ್ಕಿಂತ ಮುಖ್ಯವಾಗಿ ಈ 20 ವರ್ಷದಲ್ಲಿ ಯಾವ ರೀತಿ ಬದಲಾಗಿದೆ ಅಂತ ಹೇಳಿ ಯಾವ ಈ ನಾಲ್ಕು ಏರಿಯಾ ಹೇಳಿದ್ನಲ್ಲ ನಿಮ್ಗೆ. ಜಿಡಿಪಿ ಅಂದ್ರೆ ನಮ್ಮ ಇಡೀ ವ್ಯವಸ್ಥೆಯಲ್ಲಿ ಯಾವ್ಯಾವ ವಸ್ತುಗಳು ಮತ್ತೆ ಸೇವೆಗಳು ಉತ್ಪತ್ತಿಯಾಗಿದ್ದಾವೆ. ಆಮೇಲೆ ಜಿಡಿಪಿ ಅಂದ್ರೆ ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತ. ಜಿಡಿಪಿ ಅಂದ್ರೆ ತಲಾ ಜಿಡಿಪಿ ಎಷ್ಟು ಇಂಪ್ರೂವ್ ಆಗಿದೆ. FDI ಅಂದ್ರೆ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅಂದ್ರೆ ಹೊರಗಿನ ಬಂಡವಾಳ ಎಷ್ಟು ದೇಶಕ್ಕೆ ಬಂದಿದೆ, ಹೊರಗಿನ ಬಂಡವಾಳ ನಮ್ಮ ಜಿಡಿಪಿಯ ಎಷ್ಟು ಪರ್ಸೆಂಟೇಜ್ ಇತ್ತು, ಅದು ಯಾವ ರೀತಿ ಬದಲಾಗಿದೆ ಅಂತ ಅದು ನೋಡೋಣ. ಆಮೇಲೆ ಎಕ್ಸ್ಪೋರ್ಟ್ಸ್ ನಾವು ರಫ್ತು ಎಷ್ಟು ಮಾಡ್ತೀವಿ ಅಂತ ಹೇಳೋದು ನೋಡೋಣ. ಸ್ಟಾಕ್ ಮಾರ್ಕೆಟ್ ಅದು ನಾನು BSE Bombay Stock Exchange Sensex ಅಂತಾರಲ್ಲ, ಅದು ಆ ನಂಬರ್ ಎಷ್ಟು ಬದಲಾಗಿದೆ ಅಂತ ನೋಡೋಣ. ಈಗ ಜಿಡಿಪಿ ಯಾವ ರೀತಿ ಬದಲಾಗಿದೆ? UPA ಅಲ್ಲಿ ಇದ್ದಾಗ, UPA 1 2004ರಲ್ಲಿ ಅಧಿಕಾರಕ್ಕೆ ಬಂದಾಗ ನಮ್ಮ ಜಿಡಿಪಿ 600-700 ಬಿಲಿಯನ್ ಡಾಲರ್ ಇತ್ತು. ಅವರು ಆಫೀಸ್ ಬಿಟ್ಟಾಗ 1856 ಬಿಲಿಯನ್ ಡಾಲರ್ ಇತ್ತು. ಅದೇ ರೀತಿ ಮೋದಿ ಅವರು 1856 ಬಿಲಿಯನ್ ಡಾಲರ್ ಇಂದ 3577 72 ಬಿಲಿಯನ್ ಡಾಲರ್ಗೆ ತಗೊಂಡೋಗಿದ್ದಾರೆ. ಅದು ಅವ್ರ ಪೀರಿಯಡ್ ಅಲ್ಲಿ ಬದಲಾಗ ಇದು ಇದಕ್ಕೆ ರೀಚ್ ಆಗಿದೆ ಅಲ್ವಾ, ಮುಟ್ಟಿದೀವಿ ಆ ಗುರಿನ. ಈಗ 607 ಬಿಲಿಯನ್ ಡಾಲರ್ ಇಂದ 1856 ಬಿಲಿಯನ್ ಡಾಲರ್, ಅದೆಷ್ಟು ಬದಲಾವಣೆ ಆಯ್ತು? ಗ್ರೋತ್ ಅಂದ್ರೆ ನಮ್ಮ ಬೆಳವಣಿಗೆ ಎಷ್ಟಾಯ್ತು? 205% ಬೆಳವಣಿಗೆ ಆಯ್ತು. 1856ರಿಂದ 3572 ಎಷ್ಟು ಬೆಳವಣಿಗೆ ಆಯ್ತು? 92%. ಯಾವ್ದು ದೊಡ್ಡದಿದ್ರ ಇದರಲ್ಲಿ? 205% ತಾನೆ. UPA ಗೆದ್ದಿದ್ದೆ ತಾನೆ ಇದರಲ್ಲಿ GDP growth. Next per capita GDP ಎಷ್ಟು ಬದಲಾಗಿದೆ ನಾನು ನೋಡೋಣ. ಅದು ಪರ್ ಕ್ಯಾಪಿಟಾ ತಲಾ ಜಿಡಿಪಿ ಎಷ್ಟು ಬಂದಿದೆ ಅಂತ ಹೇಳಿ ಇಲ್ಲಿ ನೀವು ನೋಡಿದ್ದೀರಾ. ತಲಾ ಜಿಡಿಪಿ ನಮ್ಮ ಇದು UPA 1 ಬಂದಾಗ $543 ಇತ್ತು, ಅದು $1438ಗೆ ರೀಚ್ ಆಯ್ತು UPA ಸರ್ಕಾರ ಬಿದ್ದಾಗ, ಯಾವಾಗ? 2014ರಲ್ಲಿ. ಮೋದಿಯವರು 1438ರಿಂದ 2500 ತಗೊಂಡೋದ್ರು ಅಲ್ವಾ. 543ರಿಂದ 1438ಗೆ 144% ಜಾಸ್ತಿ ಆಯ್ತು. ಮೋದಿಯವರ ಟೈಮಲ್ಲಿ 74% ಜಾಸ್ತಿ ಆಗಿದೆ. ಇದರಲ್ಲೂ UPAಗೆ ನಂಬರ್ ಜಾಸ್ತಿ ಇದೆ. ಆಮೇಲೆ FDI, foreign direct investment ಅಂದ್ರೆ ಹೊರಗಿನ ಬಂಡವಾಳ ನಮ್ಮ ದೇಶಕ್ಕೆ ಎಷ್ಟು ಬಂದಿದೆ ಅಂತ ನೋಡೋಣ. UPA office ಬಂದಾಗ 2.399 ಬಿಲಿಯನ್ ಡಾಲರ್ಸ್, 2.9 ಬಿಲಿಯನ್ ಡಾಲರ್ಸ್ ಇತ್ತು. ಇದು ದಶಕದ ಸರಾಸರಿ, ಇದು ಈ ನಂಬರ್ಗಳೆಲ್ಲ. ಇದು ಅದು ಅವರು ಆಫೀಸ್ ಬಿಟ್ಟಾಗ ದಶಕದ ಸರಾಸರಿ 25 ಬಿಲಿಯನ್ ಡಾಲರ್ಗೆ ಏರಿತು. ಅಂದ್ರೆ 765% ಜಾಸ್ತಿ, ಹೆಚ್ಚು ಕಡಿಮೆ 3 ಬಿಲಿಯನ್ದಿಂದ 25 ಬಿಲಿಯನ್ ಡಾಲರ್ ಆಯ್ತಲ್ಲ, 765 ಅಂದ್ರೆ ಸುಮಾರು 7.5 ಪಟ್ಟು ಜಾಸ್ತಿ ಆಗಿದೆ. ಅದೇ ಮೋದಿಜಿಯವ್ರ ಕಾಲ ಜಾಸ್ತಿ ಆಗಿದೆ, 25ರಿಂದ 45 ಬಿಲಿಯನ್ ಡಾಲರ್ಗಾಗಿದೆ. ಆದ್ರೆ ಅದು ಬರೀ 0.8 ಟೈಮ್ಸ್ ಮಾತ್ರ ಆಗಿದೆ, ಅಂದ್ರೆ 80% ಮಾತ್ರ ಆಗಿದೆ. 765ರಲ್ಲಿ 85 ಅಲ್ವಾ? ಇದರಲ್ಲೂ UPA ಗೆದ್ದಿದೆ. ಆಮೇಲೆ next FDI as percentage of GDP, ಅಂದ್ರೆ ಈ ಹೊರಗಿನ ಬಂಡವಾಳ ನಮ್ಮ ದೇಶದ ಆರ್ಥಿಕ ವ್ಯವಸ್ಥೆಯಲ್ಲಿ ಎಷ್ಟು ಪರ್ಸೆಂಟೇಜ್ ಇದೆ ಅಂತ ಹೇಳಿ. ಅದು UPA ಬಂದ್ ಇದ್ದಾಗ ಅದು 0.7% ಇತ್ತು. ಇವರು ಅವ್ರ ಆಫೀಸ್ ಬಿಟ್ಟಾಗ 1.786% ಅಂದ್ರೆ 1.86ಕ್ಕೆ 86ಕ್ಕೆ ಏರ್ತು. ಅದು ಎಷ್ಟು? 170% ಆಯ್ತು. ಮೋದಿಯವರ ಕಾಲದಲ್ಲಿ 1.86ರಿಂದ 1.71ಕ್ಕೆ ಇಳೀತು, ಅದು 8% ಇಳಿದಿದೆ. ಇಲ್ಲಿ 170% ಜಾಸ್ತಿ ಆಗಿದೆ, ಇಲ್ಲಿ 8% ಇಳಿದಿದೆ. ಅಂದ್ರೆ ಏನಾಯ್ತು ಅರ್ಥ? UPA ಚೆನ್ನಾಗಿ ಕೆಲಸ ಮಾಡಿದೆ ಪರ್ಸೆಂಟೇಜ್ ಆಫ್ GDP increase ಮಾಡೋದ್ರಲ್ಲೂ, mean FDI as percentage of GDP. ಆಮೇಲೆ ಎಕ್ಸ್ಪೋರ್ಟ್ಸ್, ರಫ್ತು ಎಷ್ಟು ಮಾಡಿದೀವಿ ಅಂತ ಹೇಳಿ ನೋಡ. ರಫ್ತು ಇವರು UPA ಬಂದಾಗ 91 ಬಿಲಿಯನ್ ಡಾಲರ್ ಇತ್ತು ಅವ್ರ ಆಫೀಸ್ ಬಂದ 2004ರಲ್ಲಿ. ಅದನ್ನ 472 ಬಿಲಿಯನ್ಗೆ ರೀಚ್ ಆಯ್ತು ಅವ್ರ ಆಫೀಸ್ ಬಿಟ್ಟಾಗ, ಅವರು ಅಧಿಕಾರ ಕಳ್ಕೊಂಡಾಗ. ಮೋದಿ ಅವರು 472ರಿಂದ 762 ತಗೊಂಡೋಗಿದ್ದಾರೆ ಅಲ್ವಾ? ಈ 90ರಿಂದ 472 ಅಂದ್ರೆ ಎಷ್ಟಾಯ್ತು? 420%. ಮೋದಿಯವರು ಬಂದಾಗ ಆಗಿರೋದು ಬರೀ 62%. ಇಲ್ಲೂ UPA ಗೆದ್ದಿದೆ. ಆಮೇಲೆ ಸ್ಟಾಕ್ ಮಾರ್ಕೆಟ್ UPA ಟೈಮಲ್ಲಿ 5600 ಇತ್ತು ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಬಂದಾಗ, ಬಿಟ್ಟಾಗ 22,000 ಆಯ್ತು. ಮೋದಿ ಅವರು 22,000ದಿಂದ 73,000ಕ್ಕೆ ತಗೊಂಡು ಹೋಗಿದ್ದಾರೆ. 5600ರಿಂದ 22,000ಕ್ಕೆ ಎಷ್ಟಾಯ್ತು? 396%. 22,000ದಿಂದ 73,000ಕ್ಕೆ ಎಷ್ಟಾಯ್ತು? 329% ಜಾಸ್ತಿ ಆಗಿರೋದು. ಸೊ ಯಾವ ಇದು ಸರ್ಕಾರ ಜಾಸ್ತಿ, ಸರ್ಕಾರದಲ್ಲಿ ಸ್ಟಾಕ್ ಮಾರ್ಕೆಟ್ ಜಾಸ್ತಿ ಆಗಿದೆ UPA ಟೈಮಲ್ಲಿ ಅಲ್ವಾ? ಈ ಆರು ಏರಿಯಾಗಳು ಏನು ತೋರಿಸಿದಿನಲ್ಲ, ಈ ಆರು ಏರಿಯಾದಲ್ಲಿ UPA NDAಗಿನ, ಮೋದಿ ಅವ್ರಿಗಿನ್ನ ಚೆನ್ನಾಗಿ ಕೆಲಸ ಮಾಡಿದೆ. ಮತ್ತೆ ಹೇಗೆ ಅದು ಏನೋ ಎಲ್ಲ ಒಂಥರ ಈ ಎಕನಾಮಿಕ್ ಮಿರಾಕಲ್ ಅಂದ್ರೆ ನಮ್ಮ ಒಂಥರ ಮಿರಾಕಲ್ ಆಗ್ಬಿಟ್ಟಿದೆ ತರ, ಅದಕ್ಕೇನಂತಾರೆ ಮಿರಾಕಲ್, ಸ್ವಲ್ಪ ಕನ್ನಡ ಒದ್ದಾಡ್ತಾ ಇದ್ದೀನಿ, ಇರ್ಲಿ. ಸೊ ಏನೋ ಪವಾಡ ಸೃಷ್ಟಿ ಮಾಡ್ಬಿಟ್ಟಿದ್ದಾರೆ 2014 ಆದ್ಮೇಲೆ ಅಂತ ಹೇಳ್ತಾರಲ್ಲ, ಯೋಚನೆ ಮಾಡಿ. ಈಗ ಈ ನಾವು UPA ಎಷ್ಟು ಬದಲು ಮಾಡಿದ್ದಾರೆ, ಮೋದಿಯವರು ಎಷ್ಟು ಬದಲು ಮಾಡಿದ್ದಾರೆ, ಯಾರು ನಿಜವಾಗಿ ಯಾವ ಪೀರಿಯಡ್ ಅಲ್ಲಿ ನಿಜವಾಗ್ಲೂ ಎಕನಾಮಿ ಯಾವ ರೀತಿ ಬದಲಾಗಿದೆ ಯಾರು ಏರಿಯಾದಲ್ಲಿ ನಾನು ಹೇಳಿದ್ನಲ್ಲ, ಆರು ಡೀಟೇಲ್ಡ್ ಏರಿಯಾದಲ್ಲಿ, ಬಟ್ ನಾಲ್ಕು major GDP, FDI, exports and stock market. So thank you, ಧನ್ಯವಾದ, ಜೈ ಹಿಂದ್.